Hello everyone, you are watching News Insights. Let's watch today's news updates.
ಬರ್ತದೆ ಅಂತೇಳಿ ಹೆಚ್ಚು ಈಗ ಸಾವಿರ ಅಲ್ಲ, ಎರಡು ಹನ್ನೆರಡು ನೂರಕ್ಕಿಂತ ಹೆಚ್ಚು ಜನ ಬಂದಿರಿ, ಬಹಳ ಸಂತೋಷ ಆಗ್ಯದ. ಇದೇ ರೀತಿ ಮುಂದೂ ಸಹಿತ ನಮ್ಮ ಹೋರಾಟ ನಮ್ಮ ಅರಿಯರ್ಸ್ ಬರೋ ತನಕನೂ ಇದು ಮುಂದುವರ್ಸೋಣ, ಬಿಡೋದು ಬೇಡ. ಇನ್ನೊಂದು ತಮ್ಮ ತಮ್ಮ ಸ್ನೇಹಿತರನ್ನ ಕರ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ರಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತೀರಿ. ಹಾಗೂ ಇವತ್ತಿನ ಈ ಸಮಾರಂಭ ಮತ್ತು ಈ ಖರ್ಚು ವೆಚ್ಚಗಳಿಗೆ ನಾವೆಲ್ಲ ಎಲ್ಲರಿಗೂ ಗೊತ್ತಿದೆ. ಇದನ್ನ ಆಯೋಜನೆ ಮಾಡ್ಬೇಕಾದ್ರ ದುಡ್ಡಿಲ್ದ ಯಾವುದೂ ಆಗುದಿಲ್ಲ. ಪ್ರತಿಯೊಂದಕ್ಕೂ ದುಡ್ಡು. ಎಲ್ಲ ನಿವೃತ್ತಿ ನೌಕರ ಮಿತ್ರರಿಗೆ ಮನವಿ ಮಾಡ್ಕೊತೀವಿ. ರೂಪಾಯಿ ಖರ್ಚಿದೆ, ಅದನ್ನೆಲ್ಲ ನಮ್ಮ ಮುಖಂಡರು ವಹಿಸ್ಕೊಂಡಿದ್ದಾರೆ. ನಾವು ಒಬ್ಬರಿಗೆ ನಾವು ಎಲ್ಲ ನಿವೃತ್ತ ನೌಕರರು ಎರಡ್ನೂರು ರೂಪಾಯಿ ಏನ್ ದೊಡ್ಡದಲ್ಲ, ನಾವು ಇಸ್ಕೊಳ್ಳೋ ಜವಾಬ್ದಾರಿ ನಮ್ದು. ಇದು ಆಯೋಜನೆ ಮಾಡ್ರಿ, ಬಂದೇ ಬರ್ತಾರೆ ಅಂತೇಳಿ ನಾವು ಒಂದು ತಿಂಗಳಿಂದ ನಾವು ಡೇಟ್ ಕೇಳಾಕತ್ತಿದ್ವಿ. ಆರನೇ ತಾರೀಕು ಇತ್ತು ಅದು, ಈ ಜಾಗ ಸಿಗಲಾರ್ದಕ್ಕೆ ಇದೆ. ಅದಕ್ಕೆ ಈ ಮೂವತ್ತೆಂಟು ತಿಂಗಳ ಅರಿಯರ್ಸು. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವೇತನ ಪುನರ್ವಿಮರ್ಶೆ ಜಾರಿಯಾಗಬೇಕು, ಜಾರಿಯಾಗಬೇಕು. ವೇತನ ಪುನರ್ವಿಮರ್ಶೆ ಬೇಕು, ಆಗಲೇಬೇಕು.
ಸಾರಿಗೆ ನೌಕರರ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ, ನಾಯಕರಿಂದ ವೇತನ ಪರಿಷ್ಕರಣೆ.
ಮುಂದಿನ ತೀರ್ಮಾನ ಬಗ್ಗೆ ಆ, ಚರ್ಚೆನೂ ಕೂಡ ಕಂಟಿನ್ಯೂಸ್ ಆಗ್ತಾ ಇದೆ. ಇವತ್ತು ಕೂಡ ನಾಲ್ಕು ಎಂ ಡಿಸ್ ಅವ್ರದ್ದು ಡಿಸ್ಕಷನ್ ಆಗ್ತಾ ಇದೆ. ಸೊ ಮುಂದಿನ ತೀರ್ಮಾನಗಳು ಯಾವ ತರ ಇರುತ್ತೆ, ತಾ- ತಾವು ಕೂಡ ಜೊತೆಯಲ್ಲೇ ಇರ್ತೀರಾ. ಪ್ರತಿಯೊಂದು ಮೀಟಿಂಗ್ ಅಲ್ಲಿನೂ ತಮ್ಮ ಚರ್ಚೆ ಆಗ್ತಾ ಇದೆ. ತಾವು ಏನ್ ಬೇಡಿಕೆ ಕೊಟ್ಟಿದ್ದೀರೋ ಇದು ಸರ್ಕಾರ ಗಮನಕ್ಕೆ ತರ್ತೀವಿ. ಆ, ಸರ್ಕಾರದ ಆ, ಆರ್ಥಿಕ ಇಲಾಖೆ ಅವ್ರ ಜೊತೆನೂ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಒಂದು ತೀರ್ಮಾನ ಮಾಡ್ತೀವಿ. ಇದನ್ನು ಸರ್ಕಾರ ಗಮನಕ್ಕೆ ತರ್ತೀವಿ. ಮಾನ್ಯ ಸಚಿವರ ಜೊತೆ ಕೂಡ ಚರ್ಚೆ ಮಾಡಿಸ್ತೀವಿ.
ಇಂದಿನ.